56ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಔಷಧದ ಕ್ಯಾಪ್ಸೂಲ್ ಅನ್ನು ಒಂದು ಸಿಲಿಂಡರಿನ ಪ್ರತಿ ಪಾದಗಳಲ್ಲಿ ಒಂದೊಂದು ಒಂದೊಂದು ಅರ್ಧಗೋಳವನ್ನು ಅಂಟಿಸಿ ಮಾಡಿದೆ. ಕ್ಯಾಪ್ಸೂಲ್ನ ಸಂಪೂರ್ಣ ಉದ್ದ ಎಷ್ಟಿದೆ? 14 ಮಿಲಿಮೀಟರ್ ಮತ್ತು ಅದರ ವ್ಯಾಸವು 5 ಮಿಲಿಮೀಟರ್. ಆದರೆ ಆ ಕ್ಯಾಪ್ಸೂಲಿನ ಮೇಲ್ಮೈ ವಿಸ್ತೀರ್ಣವನ್ನ ಕಂಡು ಹಿಡಿಯಿರಿ. ನೋಡಿ, ಇಲ್ಲಿ ಈ ಒಂದು ಕ್ಯಾಪ್ಸೂಲ್ ಅನ್ನ, ಔಷಧಿಯ ಕ್ಯಾಪ್ಸೂಲ್ ಅನ್ನ ಗಮನಿಸಿದ್ರೆ ಇಲ್ಲಿ ಎರಡು ಅರ್ಧಗೋಳಗಳಿದೆ ಮತ್ತು ಒಂದು ಸಿಲಿಂಡರ್ ಇದೆ. ಹಾಗಾದ್ರೆ ಇಲ್ಲಿ ಇವುಗಳ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಹೇಳ್ಬೇಕು ಅಂದ್ರೆ ನಾವು ಎರಡು ಅರ್ಧಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಗಳ ಕೂಡಿದಾಗ ನಮ್ಗೆ ಏನ್ ಸಿಗತ್ತೆ? ಈ ಒಂದು ಔಷಧಿ ಕ್ಯಾಪ್ಸೂಲಿನ ಒಟ್ಟು ಮೇಲ್ಮೈ ವಿಸ್ತೀರ್ಣ ದೊರಕತ್ತೆ. ಹಾಗಾದ್ರೆ ಇಲ್ಲಿ ನಮಗೆ ಕ್ಯಾಪ್ಸೂಲಿನ ಸಂಪೂರ್ಣ ಉದ್ದವನ್ನ ಕೊಟ್ಟಿದ್ದಾರೆ ಅವರು. ಎಷ್ಟು? 14 ಮಿಲಿಮೀಟರ್. ನಮಗೀಗ ಈ ಒಂದು ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಬೇಕು ಅಂದ್ರೆ ನಮಗೆ ಎಚ್ ಅಂದ್ರೆ ಈ ಸಿಲಿಂಡರಿನ ಉದ್ದ ಬೇಕಾಗತ್ತೆ. ಹಾಗಾದ್ರೆ ಇಲ್ಲಿ ಸಿಲಿಂಡರಿನ ಉದ್ದವನ್ನ ಕಂಡುಹಿಡಿಯೋಣ. ಇಲ್ಲಿ ಸಿಲಿಂಡರ್ ಆಕೃತಿಯ ವ್ಯಾಸ, ಮೊದಲನೇದಾಗಿ ಸಿಲಿಂಡರ್ ಆಕೃತಿಯ ವ್ಯಾಸ ಎಷ್ಟಿದೆ? ಸಿಲಿಂಡರ್ ಆಕೃತಿಯ ವ್ಯಾಸ 5 ಮಿಲಿಮೀಟರ್. ಸಿಲಿಂಡರ್ನ ಆಕೃತಿಯ ವ್ಯಾಸ ಎಷ್ಟಿದೆ? ಡಿ ಬರಬರಿ 5 ಮಿಲಿಮೀಟರ್ ಅಲ್ವಾ? ಹಾಗಾದ್ರೆ ಇಲ್ಲಿ ಡಿ 5 ಮಿಲಿಮೀಟರ್ ಇದ್ರೆ ಸೊ ಇದರ ಒಂದು ತ್ರಿಜ್ಯ ಏನಾಗತ್ತೆ? ಆರ್ ಬರಬರಿ 5/2 ಆಗತ್ತೆ ಅಲ್ವಾ? ಸೊ ಇದೇನಾಗತ್ತೆ? ಈ ಒಂದು ಸಿಲಿಂಡರ್ನ ವ್ಯಾಸ ಆಗತ್ತೆ. ಅದೇ ರೀತಿ ಈ ಒಂದು ಸಿಲಿಂಡರಿನ ಎತ್ತರವನ್ನ ನೋಡಿದ್ರೆ ಸಿಲಿಂಡರ್ನ ಎತ್ತರ ಸೊ ಇದೇನಾಗತ್ತೆ? ಎಚ್. ಸೊ ಇದರ ಎತ್ತರ ಏನಾಗಿದೆ? 14. ಟೋಟಲ್ 14ರಲ್ಲಿ ಟೋಟಲ್ ಈ ಒಂದು ಸಂಪೂರ್ಣ ಉದ್ದ, ಕ್ಯಾಪ್ಸುಲಿನ ಸಂಪೂರ್ಣ ಉದ್ದ ಮೈನಸ್ ಈ ಒಂದು ಅರ್ಧಗೋಳದ ವ್ಯಾಸ. ಸೊ ಇವುಗಳನ್ನ ಮೈನಸ್ ಮಾಡಿದಾಗ ನಮ್ಗೆ ಏನ್ ಸಿಗತ್ತೆ? ಈ ಒಂದು ಸಿಲಿಂಡರಿನ ಸಂಪೂರ್ಣ ಎತ್ತರ ಸಿಗತ್ತೆ. ಹಾಗಾದ್ರೆ ಇಲ್ಲಿ 14 ಮಿಲಿಮೀಟರ್ ಮೈನಸ್ 5 ಮಿಲಿಮೀಟರ್ ಅಲ್ವಾ? ಸೊ ಇಲ್ಲಿ ಈ ಒಂದು ಅರ್ಧಗೋಳದ ವ್ಯಾಸ 5/2, ಈ ಅರ್ಧಗೋಳದ ತ್ರಿಜ್ಯ 5/2. ಸೊ ಇವುಗಳ ಎರಡನ್ನು ಕೂಡಿದಾಗ ನಮ್ಗೆ ಏನ್ ಸಿಗತ್ತೆ? ಅಗೇನ್ ಮತ್ತೆ ವ್ಯಾಸನೇ ಸಿಗತ್ತೆ. ಹಾಗಾಗಿ ಡೈರೆಕ್ಟ್ ಆಗಿ ನಾನು ಏನ್ ಬರ್ದಿದ್ದೀನಿ, -5 ಮಿಲಿಮೀಟರ್ ಅಂತ ಬರ್ದಿದ್ದೀನಿ. ನೋಡಿ ಇಲ್ಲಿ ಟೋಟಲ್ ಎಷ್ಟಿದೆ, 14 ಮಿಲಿಮೀಟರ್ ಅಲ್ವಾ? ಸೊ ಈ ಒಂದು ಕ್ಯಾಪ್ಸುಲಿನ ಒಟ್ಟು ಎತ್ತರ ಉದ್ದ ಎಷ್ಟಿದೆ, 14 ಮಿಲಿಮೀಟರ್. ಸೊ ಇಲ್ಲಿ ನಮಗೆ ಕೇವಲ ಈ ಒಂದು ಸಿಲಿಂಡರಿನ ಎತ್ತರ ಬೇಕು. ಸೊ 14 ಮೈನಸ್, ನಾವು ಇಲ್ಲಿ ಅರ್ಧಗೋಳದಲ್ಲಿ ಎತ್ತರ ಮತ್ತು ತ್ರಿಜ್ಯಗಳು ಸಮನಾಗಿರತ್ತೆ. ಹಾಗಾದ್ರೆ ಇಲ್ಲಿ ಈ ಒಂದು ಅರ್ಧಗೋಳದಲ್ಲಿ ವ್ಯಾಸ ಎಷ್ಟಿದೆ, 5 ಮಿಲಿಮೀಟರ್. ಹಾಗಾದ್ರೆ ಇದೇನಾಗತ್ತೆ, ಇದರ ತ್ರಿಜ್ಯ ಏನಾಗತ್ತೆ, 2.5. ಸೊ ಈ ಒಂದು ತ್ರಿಜ್ಯ ಏನಾಗತ್ತೆ, ಈ ಒಂದು ಸಿಲಿಂಡರಿನ ಅರ್ಧಗೋಳದ ಒಂದು ಕ್ಯಾಪ್ಸುಲಿನ ಅರ್ಧಗೋಳದ ಎತ್ತರಕ್ಕೆ ಸಮನಾಗತ್ತೆ. ಹಾಗಾದ್ರೆ ಇದು ಕೂಡ ಏನಾಯ್ತು, ಇದರ ತ್ರಿಜ್ಯ ಕೂಡ ಏನಾಯ್ತು, 2.5 ಮಿಲಿಮೀಟರ್ ಆಯ್ತು. ಸೊ ಮೈನಸ್ 2.5 2. ಸೊ ಇಲ್ಲಿ ಏನಾಗುತ್ತೆ, 14 ಮಿಲಿಮೀಟರ್ ಮೈನಸ್ 5 ಮಿಲಿಮೀಟರ್ ಬರುತ್ತೆ. ಸೊ ಇಲ್ಲಿ 14 ಮಿಲಿಮೀಟರ್ ಮೈನಸ್ 5 ಮಿಲಿಮೀಟರ್ ಮಾಡಿದಾಗ ಸೊ ಇಲ್ಲಿ 9 mm. ಸೊ ಇದೇನಾಯ್ತು, ಈ ಒಂದು ಸಿಲಿಂಡರಿನ ಎತ್ತರ. ಓಕೆ, ಸೊ ಇಲ್ಲಿ ನಾವೀಗ ಏನ್ ಮಾಡೋಣ, ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ನೋಡೋಣ. ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ, ಸೊ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಸೊ ಇಲ್ಲಿ ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 pi r h ಅಲ್ವಾ? ಸೊ 2 pi r h. So ಇಲ್ಲಿ 2 ಗುಣಿಸು 22 ಭಾಗಿಲೆ 7 ಗುಣಿಸು ಆರ್ ಎಷ್ಟಿದೆ, 5 ಭಾಗಿಲೆ 2 ಅಲ್ವಾ? ಸೊ ಇಲ್ಲಿ ತ್ರಿಜ್ಯ ವ್ಯಾಸ ಎಷ್ಟಿದೆ, 5. ಸೊ ಇದನ್ನ ಭಾಗಿಲೆ 2 ಮಾಡಿದಾಗ ನಮ್ಗೆ ಏನ್ ಸಿಗತ್ತೆ, ತ್ರಿಜ್ಯ ಸಿಗತ್ತೆ. ಈ ಒಂದು ಸಿಲಿಂಡರಿನ ತ್ರಿಜ್ಯ ಸಿಗತ್ತೆ. ಸೊ ಇದೇನಂತೆ ಡೈರೆಕ್ಟ್ 5 ಭಾಗಿಲೆ 2 ಅಂತಾನೆ ಬರೀತೇನೆ. ಸೊ ಇದೇನಾಗತ್ತೆ, ಇಲ್ಲಿ ಎಚ್ ಅನ್ನೋದೇನಾಯ್ತು, ಈ ಒಂದು ಸಿಲಿಂಡರಿನ ಎತ್ತರ. ಸೊ ಇದನ್ನ ಸಿಂಪ್ಲಿಫೈ ಮಾಡಿದ್ರೆ 2 ಒಂದ್ಲೆ 2, 2 ಒಂದ್ಲೆ 2. ಸೊ ಇದೇನಾಗತ್ತೆ, 22 ಗುಣಿಸು 5 ಗುಣಿಸು 9 ಭಾಗಿಲೆ 7 ಆಗತ್ತೆ. ಸೊ ನೆಕ್ಸ್ಟ್ ಪೇಜಲ್ಲಿ ಬರೆಯೋಣ. ಇದನ್ನ ಗುಣಿಸಿದಾಗ 990 ಭಾಗಿಲೆ 7 ಬರತ್ತೆ. ಸೊ ಇದೇನಾಯ್ತು, ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ವಕ್ರ ಮೇಲ್ಮೈ ವಿಸ್ತೀರ್ಣ. ಓಕೆ, ಅದೇ ರೀತಿಯಲ್ಲಿ ಎರಡು ಅರ್ಧಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಬೇಕು ನಮ್ಗೆ. ಎರಡು ಅರ್ಧಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ.
ಸೊ ಇಲ್ಲಿ ಎರಡು ಅರ್ಧಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಾಗತ್ತೆ? 4 ಬಾಗಿಲೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಬರಬ್ಬರಿ ಏನಾಗತ್ತೆ? 4 ಪೈ ಆರ್ ಸ್ಕ್ವೇರ್ ಆಗತ್ತೆ. ಸೊ 4 ಪೈ ಆರ್ ಸ್ಕ್ವೇರ್ ಯಾಕೆ ಹೇಳಿ? ಅರ್ಧಗೋಳ ಮತ್ತು ಅರ್ಧಗೋಳಗಳು, ಸೊ ಇವುಗಳನ್ನ ಸೇರಿದಾಗ ಏನಾಗತ್ತೆ? ನಮಗೊಂದು ಪೂರ್ಣಗೋಳ ಸಿಗತ್ತೆ. ಸೊ ಪೂರ್ಣಗೋಳಗಳಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಇಲ್ಲ. ಸೊ ಇದೇನಾಗತ್ತೆ? ಒಂದು ಪಾರ್ಶ್ವ ಮೇಲ್ಮೈ, ಸೊ ಇದು ಒಂದು ಮೇಲ್ಮೈ ವಿಸ್ತೀರ್ಣ ಅಂತ ಹೇಳ್ತೇವೆ ನಾವು. ಹಾಗಾದ್ರೆ ಇಲ್ಲಿ ಇದರ ಬದಲು ಎರಡು ಅರ್ಧಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ಗೋಳದ ವಿಸ್ತೀರ್ಣ ಅಂತ ಹೇಳ್ಬೋದು, ಗೋಳದ ವಿಸ್ತೀರ್ಣ. ಓಕೆ, ಸೊ ಇಲ್ಲಿ ಅರ್ಧ ಗೋಳ ಮತ್ತು ಇನ್ನೊಂದು ಅರ್ಧ ಗೋಳಗಳನ್ನ ಕೂಡಿ ಒಂದು ಪೂರ್ಣ ಗೋಳವನ್ನಾಗಿ ಹೇಳಿದೆವು ನಾವು. ಹಾಗಾದ್ರೆ ಈ ಒಂದು ಪೂರ್ಣ ಗೋಳದ ಮೇಲ್ಮೈ ವಿಸ್ತೀರ್ಣ ಏನಾಗತ್ತೆ? 4 ಪೈ ಆರ್ ಸ್ಕ್ವೇರ್ ಆಗತ್ತೆ. ಸೊ ಇಲ್ಲಿ 4 ಗುಣಿಸು 22 ಭಾಗಿಲೆ 7 ಗುಣಿಸು ಆರ್. ಸೊ ಇಲ್ಲಿ ಆರ್ ಎಷ್ಟಿದೆ? 5 ಭಾಗಿಲೆ 2 ಅಲ್ವಾ? 5 ಭಾಗಿಲೆ 2 ಗುಣಿಸು ಆರ್ ಸ್ಕ್ವೇರ್ ಅಂದಾಗ 5 ಭಾಗಿಲೆ 2 ಬರುತ್ತೆ. ಸೊ ಇದನ್ನ ಸಿಂಪ್ಲಿಫೈ ಮಾಡಿ 2 ಒಂದ್ಲೆ 2, 2 ಎರಡ್ಲೆ 4, 2 ಒಂದ್ಲೆ 2, 2 ಒಂದ್ಲೆ 2. ಸೊ ಇದೇನಾಗತ್ತೆ? 22 ಭಾಗಿಲೆ 5. ಸೊ ಇದೇನಾಗತ್ತೆ? 550. 22 ಗುಣಿಸು 5 ಐದ್ಲೆ 25 ಭಾಗಿಲೆ 7 ಆಗತ್ತೆ. ಸೊ ಇದನ್ನ ಗುಣಿಸಿದಾಗ ಎಷ್ಟು ಬರುತ್ತೆ? 550 ಭಾಗಿಲೆ 7 mm square, millimetre square ಆಗತ್ತೆ. ಓಕೆ, ಇಲ್ಲಿ ಕೂಡ ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಾಗತ್ತೆ? 990 ಮಿಲಿಮೀಟರ್ ಸ್ಕ್ವೇರ್ ಆಗತ್ತೆ. ಸೊ ನಮಗೀಗ ಈ ಒಂದು ಕ್ಯಾಪ್ಸೂಲ್ನ ಮೇಲ್ಮೈ ವಿಸ್ತೀರ್ಣ ಬೇಕು. ಸೊ ಇಲ್ಲಿ ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಈ ಎರಡು ಅರ್ಧಗೋಳಗಳ ವಿಸ್ತೀರ್ಣವನ್ನ ಕೂಡಿದಾಗ ನಮ್ಗೆ ಏನ್ ಸಿಗತ್ತೆ? ಕ್ಯಾಪ್ಸೂಲ್ನ ಮೇಲ್ಮೈ ವಿಸ್ತೀರ್ಣ ದೊರಕತ್ತೆ. ಹಾಗಾದ್ರೆ ಇಲ್ಲಿ ಕ್ಯಾಪ್ಸೂಲ್ನ ಮೇಲ್ಮೈ ವಿಸ್ತೀರ್ಣ, ಕ್ಯಾಪ್ಸೂಲ್ನ ಮೇಲ್ಮೈ ವಿಸ್ತೀರ್ಣ ಬರಬ್ಬರಿ ಏನಾಗತ್ತೆ? ಇದು ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಷ್ಟು ಬಂದಿದೆ? 990 ಭಾಗಿಲೆ 7. ಅದೇ ಈ ಒಂದು ಎರಡು ಅರ್ಧ ಗೋಳಗಳು ಅಂದ್ರೆ ಒಂದು ಪೂರ್ಣಗೋಳ. ಸೊ ಪೂರ್ಣಗೋಳಗಳ ಮೇಲ್ಮೈ ವಿಸ್ತೀರ್ಣ ಇದೆಷ್ಟು ಬಂದಿದೆ ನಮ್ಗೆ? 550 ಭಾಗಿಲೆ 7 ಅಲ್ವಾ?
ಸೊ ಇದನ್ನ ಸಿಂಪ್ಲಿಫೈ ಮಾಡಿದ್ರೆ 990 ಅಧಿಕ್ 550. ಸೊ 990 ಅಧಿಕ್ 550, 5 5 10, 14, 15. ಸೊ 1540 ಬಾಗಿಲೆ 7 ಸಿಗತ್ತೆ. ಸೊ ಇದನ್ನ ಏಳು ಒಂದ್ಲೆ ಏಳು, ಏಳು ಎರಡ್ಲೆ 14, ಏಳು ಎರಡ್ಲೆ 14, ಝೀರೋಗೆ ಝೀರೋ. ಸೊ ಇದೇನಾಗತ್ತೆ? 220 ಮಿಲಿಮೀಟರ್ ಸ್ಕ್ವೇರ್ ಏನಾಗತ್ತೆ ಈ ಒಂದು ಕ್ಯಾಪ್ಸೂಲ್ನ ಮೇಲ್ಮೈ ವಿಸ್ತೀರ್ಣ, ಮೇಲ್ಮೈ ವಿಸ್ತೀರ್ಣ. ಓಕೆ.